ಹಳ್ಳಿ ರೂಟು ಒಂಥರ ಚೆನ್ನಾಗಿರುತ್ತೆ, ನಿಧಾನಕ್ಕೆ ಹೋಗ್ಬೇಕು, ಸ್ಪೀಡಾಗೆಲ್ಲ ಹೋಗ್ಕೋಬಾರ್ದು, ಎಡವಟ್ಟುಗಳಾದರೆ ರುಬ್ಬಾಗ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಹಾ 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 ಹಾ, ಏನು ಸೈಕಾಗೈತೆ ಗುರು, ಮಸ್ತಾಗಿದೆ ಗುರು.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮ್ ತಾಯಿ ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ನನ್ನ ಗಾಡೀಲಿ ಹ್ಯಾಂಡ್ಲ್ ಬಾರ್ ಚೇಂಜ್ ಮಾಡಿದ್ದೀನಲ್ಲ, ಈಗ ಸ್ಟಾಕ್ ಇರೋ ಹ್ಯಾಂಡ್ಲ್ ಬಾರ್ ಇರೋ ಗಾಡೀಲಿ ಓಡಿಸಿದ್ರೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಓಡ್ಸೋಕೆ ಡಿಫ್ರೆಂಟ್ ಆಗಿದೆ ಗುರು, ನಂದೇ ಒಂಥರ ಮಜವಾಗಿತ್ತು. ಸ್ಪ್ಲಿಟ್ ಹ್ಯಾಂಡ್ಲ್ ಬಾರ್ಗಿಂತ ನಮ್ಮ ನಾರ್ಮಲ್ ಹ್ಯಾಂಡ್ಲ್ ಬಾರೇ ನನಗೆ ಒಂಥರ ಅಡ್ಜಸ್ಟ್ ಆಗಿ ಚೆನ್ನಾಗಿತ್ತು. ಏನು ರೂಟ್ ಗುರು, ಮಸ್ತಾಗಿದೆ. ಆಫ್ ರೋಡ್ಗೆ ಕರ್ಕೊಂಬಂದಿದ್ದಾರೆ ನಮ್ಮ ಅಲೋನ್ ರೈಡ್ರು. ಇನ್ನೂ ಎಷ್ಟು ದೂರ ಇದೆ ಎಂದು ಯಾರಿಗೂ ತಿಳಿದಿಲ್ಲ. ಈಗ ವಾಟರ್ ಕ್ರಾಸಿಂಗ್ ಮಾಡುವಂತಹ ಸಮಯ. ಎಲ್ಲರೂ ಜೋಪಾನ ಹೋಗಿ ಬರ್ರಪ್ಪ, ಮಿಸ್ ಆದ್ರೆ ಆಯ್ಕೋತೀರಾ. ಟಾ ಟ ಟ ಟ ಅಬ್ಬಬ್ಬ ಆಹಾ, ಏನು ಅಂತ ಏನಿಲ್ಲ. ಎಕ್ಸ್ಪಲ್ಸ್ ತಂದ್ಬಿಟ್ರೆ ಸಖತ್ತಾಗಿ ಓಡಿಸ್ಬೋದು ಗುರು. ಇಲ್ಲಿ ನಿಂತ್ಕೊಂಡು ಓಡಿಸ್ಕೊಂಡು ಹೋಗೋದು ಸಖತ್ತಾಗಿರುತ್ತೆ. ಜೋಪಾನ, ನಿಧಾನ ನಿಧಾನ, ನೀನು ಹೋಗು ಬ್ರೋ, ಕರೆಕ್ಟಾಗಿ ಹೋಗ್ತೀಯ ನೀನು ಅದಕ್ಕೆ.
ಎಂತದು ಇಲ್ಲ.
ಅಯ್ಯಪ್ಪ, ಯಾರೋ ಆಯ್ಕೊಂಡ್ರೆ ಕಷ್ಟ, ನಿಧಾನಕ್ಕೆ ಹೋಗ್ರಪ್ಪ.
ನಿನ್ ಬಾಯ ನನ್ನ ಹಳೆ ಎಕಡ ತುರ್ಕ, ನಿನ್ ನಾಲ್ಗೆ ಸೇದೋಗ.
ಈಗ ನಡೀರಿ ಸ್ಪೀಡಾಗಿ ನೋಡೋಣ, ಈಗ ಹೋಗಿ ಸ್ಪೀಡಾಗಿ. ಹೆಂಗೈತೆ ಆಫ್ ರೋಡು? ಆಹಾ, ಅಲ್ಲಲ್ಲ ಗುರು, ಸಿಕ್ಕಾಪಟ್ಟೆ ಐತ್ ಗುರು ಇದು. ಒಬ್ಬ ಅಯ್ಯೋ ಅಯ್ಯೋ, ಯಾಕೆ ಮೀಟರ್ ಆಫ್ ಆಯ್ತಾ ಮಗ? ಆಯ್ಕೋ. ಉಡಾಯಿಸ್ತಾರೆ ಇವತ್ತು ಗಾಡಿನ, ಗ್ಯಾರಂಟಿ ಉಡಾಯಿಸ್ತಾರೆ. ಅಯ್ಯೋ ಅಯ್ಯೋ, ಅವ್ರದ್ದು ಆಯ್ಕೊಂಡ್ರು ಆಯ್ಕೊಂಡ್ರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಏ bro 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 bro, full ಹಿಂದೆ ಬನ್ನಿ, ಹೇಳ್ತೀನಿ, ಹಿಂದೆ ಬರ್ರಿ, ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ, ಬನ್ನಿ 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 ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಸೈಡ್ ಈ ಕಡೆ ಸೈಡಿಂದ ಬನ್ನಿ, ಹಿಂಗೆ ಬನ್ನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಬ್ರೋ ಬ್ರೋ ಮುಂದೆ ಹೋಗು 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 ಹೋಗು, ನೀನು ಹೋಗು ಹೋಗು, ನಿಲ್ಸ್ಬೇಡ ಹೋಗು, ನಿಲ್ಸ್ಬೇಡ ಹೋಗು, ನಿಲ್ಸ್ಬೇಡಿ ಹೋಗಿ, ನಿಲ್ಸ್ಬೇಡಿ ಹೋಗಿ. ಗುರು ಬರ್ರ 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 ಬರ್ರ
ಬರ್ರ ಬರ್ರ ಬರ್ರ ಬರ್ರ.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಗುರು, ಬಾಯಿಗೆ ಬರ್ತೈತ್ ಗುರು, ಸರಿಯಾಗಿ ಬರ್ತೈತೆ. ರೋಹಿತ್ ಹೆಂಗಿದೆ? ಬಾಯಿಗೆ ಬಂತ? ಓ ಜಟ್ ಬಿದ್ದು ಗುರು, ಇದು ಮಜಾ ಅಂದ್ರೆ ಆಫ್ ರೋಡು. ಯಾವ್ಯಾವ ಮಜಾ ಮಾಡ್ದು ಗುರು ಹೈವೇಲಿ, ಸಖತ್ ಮಜಾ ಬ್ರೋ. ಹಂಗೆ ಒಂದ್ ಕಂಟೆಂಟ್ ಸಿಗುತ್ತೆ ಬೀಳು ಬ್ರೋ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಹೇಗಿದೆ ಈ ಅನುಭವ? ಭಯಂಕರ, ಎಲ್ಲ ಬಾಯಿಗೆ ಬರ್ತಾ ಇದೆ. ಗಾಡಿ ಬಾಡಿಲಿರೋದು, ಗಾಡಿಲಿರೋದು ಎಲ್ಲ ಬಾಯಿಗೆ ಬರ್ತಾ ಇದೆ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಏಯ್ ಮಗು
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಲೋ, ಇಲ್ಲಿ ನಿಲ್ಸ್ಬಿಟ್ಟು ತಪ್ಪು ಮಾಡಿದೆ ಆಕ್ಚುಲಿ. ಇಲ್ಲೇ ವೆನಮ್ ಹಿಂಗೆ ಓಡ್ ಬರ್ತಾವ್ರೆ. ಲೋ, ನೀನು ಎಂತ ಕೆಲಸ ಮಾಡಿದೆ ನೋಡು. ನಾವು ಆರಾಮಾಗಿ ಹೋಗ್ತಿದ್ವಿ, ಗಾಡಿಯಲ್ಲಿ ನಿಲ್ಸ್ಬಿಟ್ಟು ಬಂದಲ್ಲ, ನೀನು ಎಂತವನು ಇರ್ಬೇಕು. ಅವನು ಎದ್ರಕೊ ಏನಾಗಲ್ಲ ಅವನ ಕೈಲಿ. ಅವನು ರೋಹಿತ್ ಅಲ್ಲಿ ಬರ್ತಾವ್ ನೋಡು, ಶರ್ಟ್ ಬಿಚ್ಕೊಂಡು.
ಏನಾಗ್ಬಿಡುತ್ತೆ? ಏನೂ ಆಗಲ್ಲ ಇವನ್ ಕೈಲಿ.
ಸಖತ್ತಾಗೈತ್ ಗುರು. RC 390 ಇವತ್ತು ಆಫ್ ರೋಡಿಂಗ್ ಮಾಡ್ಬಿಟ್ಟಿದೀವಿ. ಈ ರೋಡ್ಗೆ one and only piece Xpulse ultimate ಗಾಡಿ.
They call me OG, original gangster.
ನಾನು ಹತ್ತಿಸ್ತೀನಿ.
ಅಸ್ಲಿ ಆಟ ಇವಾಗ ಶುರು.
ಮಗ ಓಡಿಸ್ಬಾ.
ಜೋ ಗುರು, ಇವನೇನು ಹಿಂಗೋಗ್ಬಿಟ್ಟ?
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ಆಗುತ್ತೆ ಆಗುತ್ತೆ, ಹೋಗಿ ಆಗುತ್ತೆ, ನಿಮ್ಮ ಕೈಲಾಗುತ್ತೆ. ಶಬಾಷ್ ಶಬಾಷ್, ನಡೀರಿ ನಡೀರಿ ನಡೀರಿ, ಆಯ್ತು ಆಯ್ತು ಆಯ್ತು, ನಡೀರಿ ನಡೀರಿ ನಡೀರಿ, ಆಯ್ತು ಆಯ್ತು, ಬರ್ರೋ. ಏನಿದೆ ಏನಿದೆ ನೋಡ್ರಪ್ಪ. ಆಹಾ, ಏನು ಅಂದವಾಗಿ ಕಾಣ್ತೈತಪ್ಪ ಗಾಡಿ. ನಿಮ್ಮ 215 ಸಖತ್ತಾಗಿ ಕಾಣ್ತೈತೆ ಬ್ರೋ. ಹುಡುಗರೆಲ್ಲ ಎಂಜಾಯ್ ಮಾಡ್ತವ್ರೆ ಗುರು. ನಿಜ ಆಫ್ ರೋಡಿಂಗು ಯಾವನ್ ಬರ್ತಾನೆ ಅಂತ ಅನ್ನಿಸ್ಬಿಡ್ತು. ಬಂದ್ಮೇಲೆ ಬಂದಿದ್ದೆ ಒಳ್ಳೇದಾಯ್ತು ಅನ್ನಿಸ್ತಿದೆ. ಬಾಯ್ಸ್, ಓಯ್ ಲೇ, ಹಾಯ್ ಮಾಡ್ರು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಎಲ್ಲ ಋಷಿ ಮುನಿಗಳು ಕೂತಂಗ್ ಕೂತವ್ರಲ್ಲ ಗುರು. ಇವ್ರು ನೋಡಿ ನಮ್ಮ ರಾಮ್, ಹಾಯ್ ಮಾಡಿ, ಹಾಯ್
ಕಳ್ಳನಿವನು ಕಳ್ಳನಿವನು.
ಬ್ರೋ. ಅವ್ರು ನೋಡಿ ನಮ್ಮ rocket 390, hi. Suraj bro, RC 390. ನೋಡಿ, ಜೀವನದಲ್ಲಿ ನೊಂದು ಬೆಂದಿರೋ ಜೀವಗಳು ಸಾಯಕ್ಕೆ ಅಂತ ಅಲ್ಲಿ ಹೋಗಿದ್ದಾರೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅಲ್ಲಿ ಅಲೋನ್ ರೈಡ್ರು ನಮ್ಮ ಕಾರ್ತಿಕ್ಕು, ವೆನಮ್ಮು, ಹರ್ಷ ಶೆಟ್ಟಿ. ಹರ್ಷ ಶೆಟ್ಟಿ ಇನ್ನೂ ಮದುವೆ ಆಗ್ಬೇಕಣ ಬಾರೋ.
ಅವನ್ಗೆ ಯಾರು ಹೆಣ್ ಕೊಟ್ಟಾರೋ ಗುರು, ಸರಿ ಇಲ್ಲ ಅದು ಪಳ್ಳು.
ಏ ಯಾವ ರೇಂಜಿಗೆ ಹೊಡ್ಕೊ ಬಂದ್ವಲ್ಲ ಗಾಡಿದ.
ಮುಖ ಹಾಕ್ಬೇಡ ಕಣ, ನೀನ್ ಏನನ್ನ ಮಾಡ್ಕೊ, ಮುಖ ಮಾತ್ರ ಹಾಕ್ಬೇಡಪ್ಪ ನೀನು.
ಸುಂದರ ಸುಂದರ ನನ್ನ
ಸುಂದರ ಸುಂದರ ನನ್ನ ಮಾತು ಸ್ವಲ್ಪ ಕೇಳು ನೀ.
ಹರ್ಷ ಶೆಟ್ಟಿ ನೋಡಿ, ಸೇಮ್ ಶಾರುಖ್ ಖಾನ್ ಅವರ ಎರಡನೇ ಮೊಮ್ಮಗ ಥರ ಕಾಣ್ತಾ ಇದ್ದಾರೆ.
ಚಲ್ ಚೈಯ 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 ಚಲ್ ಚೈಯ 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 ಚಲ್ ಚೈಯ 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 ಚೈಯ.
ಬಂದ ಬಂದ ತರ್ಸ ತರ್ಸ ಮುಖ ತರ್ಸ ನೋಡಿ. ಈ ಮಗುನು ಒಂದ್ಸಲ ನೋಡ್ಕೊಳ್ಳಿ, ಫ್ಯೂಚರಲ್ಲಿ ಗಾಡಿ ಓಡಿಸುತ್ತೆ. ಇವ್ರನ್ನ ಒಂದ್ಸಲ ನೋಡ್ಕೊಂಬಿಡಿ. ಬಾಯ್ ಬ್ರೋ, ಬಾಯ್ ಹೇಳಿ ಬ್ರೋ. ಅಷ್ಟೇ ಬ್ರೋ. ಸೂರಜ್ ಅವ್ರು ನೋಡಿ ವಿಡಿಯೋ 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 ಮಾಡ್ತಾವ್ರೆ ಪಾಪ.
ಯಾರು ರಾಮ್ರು ಅಲ್ವಾ? ನೋಡು ಹೆಂಗ್
ಆಸ್ಕರ್ ಅವಾರ್ಡ್ ಕೊಡ್ಸೋಣ ಬಿಡ್ರಿ.
ಹೋಳಿ ಬಾಯಿಲಿ ಬಂದು ನೋಡ್ಬಿಟ್ಟು ಹೇಳು, ಆಮೇಲೆ ಮಾತಾಡೋಣ.
ಏ ನಾನೇ ಫಸ್ಟ್ ವಿಡಿಯೋ ತೆಗೆಸ್ಕೊಂಡವನು.
ಫಸ್ಟ್ ಮಾಡಿದೆ ಅವ್ರದ್ದು
ವಿಡಿಯೋ ಅಂತ ಹೇಳಿ ಬ್ರೋ. ಒಳ್ಳೆ ride, ಒಳ್ಳೆ ಆಫ್ ರೋಡು, ಚೆನ್ನಾಗಿತ್ತು.
ಸಖತ್ತಾಗಿತ್ತು.
ಎಲ್ಲ bike ಬಂತು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಬಾಯ್ ಫ್ರೆಂಡ್ಸ್, ವಿಡಿಯೋ ಸಖತ್ತಾಗಿ.
ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye.
Good luck.
ಹೇಳ್ರಪ್ಪ ಬಾಯ್ ಅಂತ ಹೇಳ್ರು.
ಸರಿಗಿಲ್ಲ ನೋಡುತ್ತಲ್ಲ ಮುಟ್ಟುತ್ತೆ viral ಬಾಯ್ಸ್, ಬೆಂಡಾಗೋಲ್ಲ ತುಂಡಾಗೋಲ್ಲ ಗುದ್ದುತ್ತೆ ದಂಗಲ್.